Hi hello friends, welcome back to my YouTube vlog. So ಇವತ್ತು ನಾವು ಹೊರಟಿರೋದು Tulunada Aati in Bangalore. So let's go. ಇವತ್ತು ನಮ್ಮ ಗ್ಯಾಂಗ್ಗಳೊಟ್ಟಿಗೆ, so with coding dress we are going to the Tulunada Aati. Let's go. So ಅದಕ್ಕಾಗಿ ನಾವು ಎರಡು ಕ್ಯಾಬ್ನ ಬುಕ್ ಮಾಡಿಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸೊ ಆ ಥರ ನಮ್ಮ ಫ್ರೆಂಡ್ ಕಾಲು ಎಳ್ಕೊಂಡು ನಾವು ಮುಂದೆ ಹೋಗಿದ್ದೆ ನಮ್ಮ ಡೆಸ್ಟಿನಿ. ಸೊ ಅಲ್ಲಿದ್ದ ಕ್ರೌಡ್ಗಳನ್ನೆಲ್ಲ ನೋಡಿ ನಾವಂತೂ ಕಂಗಾಲಾಗೋದ್ವಿ. ಸೊ ಈ ಕಾರ್ಯಕ್ರಮ ಇದ್ದಿದ್ದು ಮುಲ್ಕಿಯ ಸುಂದರ್ ರಾಮ್ ಶೆಟ್ಟಿ ಸಭಾಂಗಣ ಇನ್ ಬಿಲೇಕನಹಳ್ಳಿಯಲ್ಲಿ.
ಕಾಸೋಡಿತ್ತಿ ಸೂರ್ಯ ದೇವರ ಪಡ್ಡಾಡಿ ಜಾರುಡುಗೆ ಕಟ್ಟೋಡು ಪುಟ್ಟಿ ಸುದನೀರ ಪನಿಲ ಕಡಲಿನ ಸೇರುಡುಗೆ.
ಬಂದವರೇ ನಾವು ಹೋಗಿದ್ದು ಸಭಾಂಗಣದ ಒಳಗೆ. ಅಲ್ಲಂತೂ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ತಿತ್ತು, ಅದಂತೂ ಅದ್ಭುತವಾಗಿತ್ತು. ಹೊರಗೆ ಬಂದು ನೋಡಿದ್ರೆ ಸ್ಪೋರ್ಟ್ಸ್ ಆಗ್ತಿತ್ತು, ಬಿಡ್ತೀವಾ? ಅಲ್ಲೂ ಭಾಗವಹಿಸಿದ್ವಿ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಸೊ ನಾವೇನೋ ಹೊಟ್ಟೋದ್ವಿ, ಹಾಗಂತ ಬೇರೆಯವ್ರ ಆಟವನ್ನು ನೋಡೋದು ಬೇಡ ಅಂತೀವ? ಸೊ ಆಟ ಮುಗಿಯೋ ತನಕ ಅಲ್ಲೇ ನಿಂತು ಗೇಮ್ನ ನೋಡಿ ಮುಂದೆ ಹೋದ್ವಿ. ಯಾಕಂದರೆ ಆಟದಲ್ಲಿ ಸೋಲು ಗೆಲುವು ಸಹಜ, ಇಂದು ಅವಮಾನ ಮುಂದೆ ಆಗುವುದು ಸನ್ಮಾನ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಜಸ್ಟ್ ಚಿಲ್ ಬ್ರೋ ಅಂತ ಆ ಧಗೆ ಬಿಸಿಲಲ್ಲಿ ನಾವು ನೆಕ್ಸ್ಟ್ ಹೋಗಿದ್ದು ಗೋಳಿ ಸೋಡಾ ಕುಡಿಲಿಕ್ಕೆ. ಅಲ್ಲಿನ ಅರೇಂಜ್ಮೆಂಟ್ ಬಗ್ಗೆ ಹೇಳಬೇಕಂದ್ರೆ ಆಟಿಗೆ ರಿಲೇಟೆಡ್ ಆಗಿರೋ ಡಿಶಸ್ ಆಗಿರ್ಬೋದು, ಅಲಂಕಾರಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಅಚ್ಚುಕಟ್ಟಾಗಿತ್ತು.
ಈ ಅವಳು ಅಂದ್ರೆ ಯಾರು?
ನಾನ್ರಿ ಲಲ್ಲಿ.
ಆಲ್ಮೋಸ್ಟ್ ಅಲ್ಲಿನ ಎಲ್ಲ ಜನರ ಕಣ್ಣು ನಮ್ಮ ಮೇಲಿತ್ತು, because we have coding dress.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಮ್ಯೂಸಿಕ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಬೀಟ್ಸ್ ಹಾಕಿದ ತಕ್ಷಣ ಕುಣಿತ ಸ್ಟಾರ್ಟ್.
ಸೊ ನಮ್ಮದೇ ಕಲ್ಚರಾದ ಡೊಳ್ಳು ಕುಣಿತವನ್ನು ನೋಡಿದ ನೆಕ್ಸ್ಟ್ ನಾವು ಹೊರಟಿದ್ದು ಗೋಣಿಚೀಲದ ಓಟಕ್ಕೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ. ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ. ಲಲನಾಮಣಿ ಗಜಗಾಮಿನಿ ಬಳುಕು ನಡೆಗೆ ಕುಲುಕೋ ಜಡೆಗೆ ತಲೆ ತಿರುಗಿದ ಧರೆ ದಿನ ತಿರುಗಿದೆ ಅಮಲಿನಲಿ. ಏ ನಾಗವಲ್ಲಿ.
ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಗೇಮ್ಸ್ ಅಲ್ಲದೆ ಬಹುತೇಕ ಅತಿಥಿಗಳ ಆಗಮನವೂ ಆಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ವರ ಶೆಟ್ಟಿಯವರು ಭಾಗವಹಿಸಿದ್ದರು. ಅವರದೇ ಮೂವಿಯಾದ ನೆತ್ತರ ಕೆರೆ ಆಗಸ್ಟ್ ಟ್ವೆಂಟಿ ನೈನಿಗೆ ರಿಲೀಸ್ ಆಗ್ತದೆ. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಲನಚಿತ್ರವನ್ನು ವೀಕ್ಷಿಸಿ.
ಎಲ್ಲ ಪ್ರಕಾರ ನಿಜವಾದ ಭಾರತೀಯ ಹೇಳ್ಬೋದು. ಇವೇ ನಮ್ಮ ಭಟ್ಪದ ಏರ್ಪೋರ್ಟ್ ಬಾಂಬ್ ಗೊತ್ತಾಗ ತನ್ನ ಎರಡು ಗುಡಿ ಗೊತ್ತಿದ್ದಿಲ್ಲ. ಜನಕ್ಕೆ ಜೀವ ಹೋಗ್ತಾರ ಬಾಂಬ್ ನಡು ಕಂಡು ದೈವ ಪುರತೈತಿ. ಹಾಗೆ ನಿಜವಾದ ಭಾರತೀಯ ಜಾಸ್ತಿ ಗೊತ್ತೇನ ಇದು ಎಣ್ಣೆ ಏತೆ ಕಷ್ಟಪಡು ನಮ್ಮೂರ ಆಟ ಕೋಲ ನೇಮ ಬ್ರಹ್ಮಕಲಶ ಹೂವು ಬಂದರ ಮೋನಿಗೆ ಬಣ್ಣ ಮಾಡಿ ಜವನಿರಾಡು ಮುಂಜೋಗಡು ಕೂರೆಲ್ಲ ನಾಲ್ಕು ಜನ ನಾಟಿದು ಲಕ್ಷ ಗಟ್ಟಲೆ ಕಾಸು ಚಿಕಿತ್ಸೆಗೆ ಕೊರತು ಇರ್ತಿ. ಅಕ್ಲೇ ನಿಜವಾದ ಭಾರತೀಯ. ಮೂಲ ಗೊತ್ತಿ ಮಾರೆ ನಾನು ಈಗ ಏತೆ ಬಡತನ ಇತ್ತನಲ್ಲ ರೋಡ್ ಮೇಲೆ ಚಿತ್ತುಕುಲಿ ಮಾರತಿ ಜೋಕುಲು ಕಾಪಾಡೋದು ಸಾಲ ಕಟ್ಟವಿರ್ತದೆ. ಹಾಗೆ ನಿಜವಾದ ಭಾರತೀಯ. ಬೆಂಗಳೂರದ ಊರುಳ್ಳ ಜನಗಳೆಲ್ಲ ತುಳುನಾಡಿನ ಸಂಸ್ಕೃತಿ ವೈಭವ ಮೊಕ್ಕಳೇ ನಿಜವಾದ ಭಾರತೀಯರು. ಇದಕ್ಕೆ ದೇಶಕ್ಕೆ ಸಂಬಳ ಆಯ್ತು ನಮ್ಮಲ್ಲಿ ನನ್ನ ಮಣಿಪಂದ ಉಳ್ಳೆ ಸಂಬಳ ಮಂತ್ರ ಉಳ್ಳೆ ಇರುತ್ತ ಒಂದೊಂದು ಪಾಡು ಮೂರು ಸೇರಿ ನನ್ನ ಪ್ರತಿಯೊಂದು ಬಂದ ಮತ್ತು ನೀತಿ ಆಮೇಲೆ ಹಾಸ್ಯ ದಾಳಿತ ನಾನು ಬೈತಿಲ್ಲ. ನಮ್ಮ ಕಡೆ ಮುಟ್ಟಲು ಏನೋಡ ನೀತಿ ನಮ್ಮ ದೇಶಕ್ಕೆ ಏನಾದ್ರು ಅನ್ಯಾಯ ಮಾಡ್ತಾರೆ ನಾನು ಬಂದ್ರೆ ದಯದೀದಾಕ ನಮ್ಮ ಇಲ್ಲದ ಕಾರಣ ಎದುರು ತೋಚಿ ಬೇರೆ ಬಂದ್ರೆ ಒಂದು ವೇಳೆ ನಮ್ಮ ದೇಶಕ್ಕೆ ಏನಾದ್ರು ಎಡ್ಡೆ ಬಂದು ಕಂಡ ಆಗ ವ್ಯಾಪಾರ ತುಂಬ ತೋಚಿ ಬೇರೆ.
ಸಾಧನೆ ತೋರಿದ ನಿಮಗೆಲ್ಲ.
ಸಾವಿರ ಚಪ್ಪಾಳೆ ನಾಡಿನ ಪ್ರೀತಿಯ ಬೆಳಕು.
ನಾಟಕ ಅಂತೂ ಮೈಂಡ್ ಬ್ಲೋಯಿಂಗ್. ನಮ್ಮ ಭಾರತ ನಮ್ಮ ಹೆಮ್ಮೆ, ಇದು ಎಲ್ಲರೂ ಮರೆಯದಿರೋಣ ಅಂತ ಹೇಳಿ ನೆಕ್ಸ್ಟ್ ನಾವು ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಕೂತು ಸಾಂಸ್ಕೃತಿಕ ಕಾರ್ಯಕ್ರಮನ ವೀಕ್ಷಿಸಿದ್ವಿ.
ಕಿಂದಗಿ ಸಂಪಿಗೆ ಜಾಜಿ ಮಲ್ಲಿಗೆ ಕನ್ನಡಗೆ ತುಳುವೆರೆ ಬಂಗಾರ ಮನಸ್ಸು ತಮ್ಮನ ಮಗಳರ ಕೊಲುತುಲೆ ತುಳು ಪೊರ್ಲು ಪೊರ್ಲು tulunad.
ಇದು ಭರತನಾಟ್ಯ. ದಿತ್ತಿತ್ತೈ ಜಿಗಿದಿತ್ತೈ ದಿತ್ತಿತ್ತೈ. ಇದು ಕೂಚ್ಬಿಡಿ ಬೇಗ. ಅ, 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 ಅ.
ನೀರ್ ದೋಸೆ, ಕೋಳಿ ಸುಕ್ಕ, ಕೋರಿ ರೊಟ್ಟಿ, ಕೋರಿ ಸುಕ್ಕ, ಚರ್ಮುರಿ, ಹೆಗ್ ಚರ್ಮುರಿ.
ಎಲ್ಲರದು ಬ್ಯಾಟಿಂಗ್ ಆದಮೇಲೆ ಅವ್ರ ಮೈಂಡ್ ವಾಯ್ಸ್ ಹೀಗಿತ್ತು.
ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಅಲ್ಲೇ ಇದ್ದ ಒಂದು ಮಿರರಲ್ಲಿ ಪೋಸ್ ಕೊಟ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ.
ಇದು ಭರತನಾಟ್ಯ. ದಿತ್ತಿತ್ತೈ ಜಿಗಿದಿತ್ತೈ ದಿತ್ತಿತ್ತೈ. ಇದು ಕೂಚ್ಬಿಡಿ ಬೇಗ. ಅ, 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 ಅ.
ನೀರ್ ದೋಸೆ, ಕೋಳಿ ಸುಕ್ಕ, ಕೋರಿ ರೊಟ್ಟಿ, ಕೋರಿ ಸುಕ್ಕ, ಚರ್ಮುರಿ, ಹೆಗ್ ಚರ್ಮುರಿ.
ಎಲ್ಲರದು ಬ್ಯಾಟಿಂಗ್ ಆದಮೇಲೆ ಅವ್ರ ಮೈಂಡ್ ವಾಯ್ಸ್ ಹೀಗಿತ್ತು.
ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಅಲ್ಲೇ ಇದ್ದ ಒಂದು ಮಿರರಲ್ಲಿ ಪೋಸ್ ಕೊಟ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ.
ಕಾರ್ಯಕ್ರಮ ದಾಯಕ್ ಮಲ್ತೊಂದುಲ್ಲ ಪಂಡ ಜನಕ್ಲೆನ್ ಸೇರವರೆ ಎಂಕಲ್ನ ದಾದ ಗೋಲ್ ಉಂಡು ಅವೆನ್ ರೀಚ್ ಮನ್ಪರೋಸ್ಕರ ನಮ್ಮ ಲಿಪಿ ಒರಿಪವರೋಸ್ಕರ ಈ ಕಾರ್ಯಕ್ರಮ.
ಒಂದು ಪ್ರೋಗ್ರಾಮ್ ನಡಿಬೇಕಂದ್ರೆ ಅದರ ಉದ್ದೇಶ ಎಲ್ಲರನ್ನೂ ಒಂದುಗೂಡಿಸೋದಾಗಿರುತ್ತೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಫಸ್ಟ್ ಲೇಡಿ ಟೈಗರ್ ಡ್ಯಾನ್ಸರ್ ಆದ ಸುಷ್ಮಾ ಅವರು ಕೂಡ ಭಾಗವಹಿಸಿದ್ದಾರೆ. ಎಷ್ಟೇ ಚಂಡಿ ಆದರೂ ನಮ್ಮ ಹುಡುಗಿಯರು ಕುಣಿಯೋದು ನಿಲ್ಲಿಸ್ತಾರ? ಸೊ ಟೀ ಕುಡಿದು ಮತ್ತೆ ನಮ್ಮ ಡ್ಯಾನ್ಸಿನ ಪಯಣ ಮುಂದುವರಿಯಿತು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಪ್ ಆ ಡಂಗ ನಕ.
ಇದು ಭರತನಾಟ್ಯ. ದಿತ್ತಿತ್ತೈ ಜಿಗಿದಿತ್ತೈ ದಿತ್ತಿತ್ತೈ. ಇದು ಕೂಚ್ಬಿಡಿ ಬೇಗ. ಅ, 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 ಅ. ಅಷ್ಟೇ ಹಾಕಲೇ, ಎಣ್ಣಿನ ಮುಂದೆ ಹಾಕ್ತಾರಲ್ಲ, ಡಂಕಣಕ ನಕ್ಕಣಕ ಡಂಕಣಕ ನಕ್ಕಣಕ ಟಪ್ಪ ಕೂತು.
ಅಣ್ಣ ಇನ್ನು.
ಒನ್ ತರ್ಟಿ ನೈನ್ಟೀನಲ್ಲಿ ಒಂಟಿ ರೋಡಿನಲ್ಲಿ ನಿನ್ನ ಹೆಸರು ಕೂಗಿದೆ.
ಇದ್ಯಾವ್ದೋ ಹೊಸ ಪ್ರತಿಭೆ?
ನಲ್ಲಿ ನೋವಿದೆ. ಸೊ ಪ್ರೋಗ್ರಾಮ್ ಅಂತೂ ಅಲ್ಟಿ ಆಗಿತ್ತು. ನಮಗಂತೂ ನೆಕ್ಸ್ಟ್ ಡ್ಯೂಟಿ ಇದ್ದ ಕಾರಣ ಕ್ಯಾಬ್ ಬುಕ್ ಮಾಡ್ಕೊಂಡು ನಮ್ಮ ಜರ್ನಿ ನಮ್ಮ ರೂಮಿನ ಕಡೆಗೆ.